ನಮಸ್ಕಾರ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ದ್ವೇಷದಲ್ಲರಳಿದ ಪ್ರೇಮಕಥೆ ಬಯಸದೇ ನೀ ಬಂದೆ ಭಾಗ 11. ಸತ್ಯಾನ್ವೇಷಣೆ ಮಾಡಲು ಹೊರಟ ಸನಿಹಾ ದಾರಿ ಸುಗಮವಾಗಿರಲಿಲ್ಲ. ಅವಳ ತಂದೆಗೆ ಅವಳು ಕಾಲೇಜಿಗೆ ಎಂದು ಹೊರಟು ಬೇರೆಲ್ಲೋ ಹೋಗಿರುವ ಮಾಹಿತಿ ಸಿಕ್ಕಿತ್ತು. ಅಂದು ರಾತ್ರಿ ಕಂಠಪೂರ್ತಿ ಕುಡಿದು ಬಂದಿದ್ದ ರಾಜಶೇಖರ್ ಅವರು ಮಗಳನ್ನು ವಿಚಾರಿಸಲೆಂದು ತಮ್ಮ ರೂಮಿಗೆ ಕರೆಯುತ್ತಾರೆ. ಸನಿಹಾ ಸತ್ಯ ಹೇಳಿ ಸಿಕ್ಕಿಹಾಕಿಕೊಳ್ಳುತ್ತಾಳಾ...? ನಂಗೆ ನಿಮ್ಮಿಂದ ಒಂದು ಸಹಾಯ ಆಗ್ಬೇಕಾಗಿತ್ತು. ಅದು ಸುಮಾರು 14-15 ವರ್ಷಗಳ ಹಿಂದೆ ನಿಮ್ಮ ಬ್ಯಾಂಕಲ್ಲಿ ಲೋನ್ ತೆಗ್ದಿರೋರು ಲೋನ್ ಕಟ್ಟೋಕಾಗದೆ ಅವರ ಪ್ರಾಪರ್ಟೀನ ಕಳ್ಕೊಂಡ್ಬಿಟ್ಟಿದ್ದಾರೆ. ಅದರ ಬಗ್ಗೆ ನಂಗೆ ಒಂದು ಸ್ವಲ್ಪ ಡೀಟೇಲ್ಸ್ ಬೇಕಾಗಿತ್ತು. ಅದು ಸಿಗುವ ಚಾನ್ಸ್ ಏನಾದ್ರೂ ಇದೆಯಾ ಅಂಕಲ್? ಕೇಳಿದಳು. ಅಷ್ಟು ಹಳೆಯ ಮಾಹಿತಿಯಾ? ಅದೆಲ್ಲ ನಿಂಗ್ಯಾಕೆ ಈಗ? ಅದೆಲ್ಲ ತುಂಬಾ ಕಾನ್ಫಿಡೆನ್ಷಿಯಲ್ ವಿಷಯ. ಅದನ್ನೆಲ್ಲ ನಾವು ಬೇರೆಯವರಿಗೆ ಕೊಡೋಕೆ ಆಗಲ್ಲ. ನಮ್ಮ ಬ್ಯಾಂಕಲ್ಲಿ ಕೆಲವೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಅದನ್ನು ನಾವು ಫಾಲೋ ಮಾಡ್ಬೇಕಾಗುತ್ತೆ. ಅದು ಈಗ ಸಿಗುವುದು ತುಂಬಾ ಕಷ್ಟ ಅಂತ ನಂಗನ್ನಿಸ್ತಾ ಇದೆ. ಅವರ ಮಾತು ಕೇಳಿ ಸನಿಹಾಗೆ ತೀವ್ರ ನಿರಾಸೆಯಾಗಿ ಬಿಟ್ಟಿತ್ತು. ಪ್ಲೀಸ್ ಅಂಕಲ್, ನೀವು ಇಲ್ಲ ಅಂತ ಹೇಳ್ಬೇಡಿ. ನಾನು ನಿಮ್ಮನ್ನೇ ನಂಬಿದ್ದೀನಿ ಅಂಕಲ್. ನಾನು ಒಂದು ಸತ್ಯ ತಿಳಿಬೇಕಾಗಿತ್ತು. ಅದು ನನ್ನ ಜೀವನದ ಪ್ರಶ್ನೆ ಅಂಕಲ್. ಆ ಲೋನ್ ತೆಗ್ದಿರೋರು ಬೇರೆ ಯಾರೂ ಅಲ್ಲ, ರಾಜಶೇಖರ್ ಅಂದ್ರೆ ನಮ್ಮ ಅಪ್ಪನೇ ತೆಗ್ದಿರೋದು. ಆದರೆ ಪ್ರಾಪರ್ಟಿ ಮಾತ್ರ ನಮ್ದಲ್ಲ. ಅದು ನಾನು ಮದುವೆ ಆಗಿರೋ ಮನೆಯವರದು ಅಂತ ಕೇಳಲ್ಪಟ್ಟಿದ್ದೀನಿ. ಆದ್ದರಿಂದ ಇಂಡೈರೆಕ್ಟ್ ಆಗಿ ಅದು ನಂಗೆ ಸಂಬಂಧಪಟ್ಟ ವಿಷಯನೇ ಆಗುತ್ತಲ್ಲ ಅಂಕಲ್. ಇನ್ನು ನನ್ನ ವಿಷಯ ಎಲ್ಲ ಮನಸ್ವಿ ನಿಮಗೆಲ್ಲ ಹೇಳಿದ್ದಾಳೆ ಅಂತ ಅಂದ್ಕೊಂಡಿದ್ದೀನಿ. ಅದೆಲ್ಲ ಈಗ ಫೋನಲ್ಲಿ ಮಾತಾಡೋಕೆ ಆಗಲ್ಲ. ನಾನು ಒಂದ್ಸಲ ನಿಮ್ಮನ್ನ ಮೀಟ್ ಮಾಡ್ಬೇಕಾಗಿತ್ತು. ಮುಖತಃ ಭೇಟಿಯಾದಾಗ ವಿಷಯವನ್ನು ನಿಮಗೆ ವಿವರಿಸಿ ಹೇಳ್ತೀನಿ ಅಂಕಲ್. ಈ ಭಾನುವಾರ ನೀವು ಫ್ರೀಯಾಗಿದ್ರೆ ನಾವಿಬ್ರು ಎಲ್ಲಾದ್ರೂ ಭೇಟಿ ಆಗೋಣ್ವಾ? ಅಲ್ಲೇ ಮಾತಾಡೋಣ್ವಾ? ಪ್ಲೀಸ್ ಅಂಕಲ್, ಇನ್ನೊಮ್ಮೆ ಯೋಚನೆ ಮಾಡಿ ಹೇಳಿ. ಮನಸ್ವಿಯ ತಂದೆ ತುಂಬಾ ಸ್ಟ್ರಿಕ್ಟ್. ಅವರು ಸತ್ಯ, ನ್ಯಾಯ, ನಿಷ್ಠೆ ಎಂದೇ ಬದುಕಿದವರೆಂದು ಸನಿಹಾಳಿಗೆ ಗೊತ್ತಿತ್ತು. ಅವರೆಂದೂ ದುಡ್ಡಿನ ಆಮಿಷಕ್ಕೆ ಬಲಿಯಾಗುವವರಲ್ಲ. ಬೇರೆಯವರಿಗೆ ಸಂಬಂಧಪಟ್ಟ ಮಾಹಿತಿಯನ್ನು ಅವರೆಂದೂ ಕೊಡುವುದಿಲ್ಲವೆಂಬುದು ಗೊತ್ತಿತ್ತು ಸನಿಹಾಗೆ. ಅದಕ್ಕಾಗಿ ಅವಳು ಯಾವ ಉದ್ದೇಶದಿಂದ ಈ ಕೆಲಸಕ್ಕೆ ಕೈಹಚ್ಚಿದ್ದಾಳೆ ಎಂಬುದನ್ನು ಸೂಕ್ಷ್ಮವಾಗಿ ಅವರಿಗೆ ತಿಳಿಸಿದ್ದಳು. ಇಲ್ಲದಿದ್ದಲ್ಲಿ ಅವರೆಂದೂ ಈ ಕೆಲಸಕ್ಕೆ ಸಹಾಯ ಮಾಡುವುದೇ ಇಲ್ಲ ಎಂದು ಅವಳಿಗೆ ಗೊತ್ತಿತ್ತಲ್ಲ. ಇದರಿಂದಾಗಿ ತನ್ನ ಬಾಳು ಸರಿಹೋಗುತ್ತದೆ ಎಂದಾದರೆ ಅಂಕಲ್ ಖಂಡಿತವಾಗಿಯೂ ತನಗೆ ಸಹಾಯ ಮಾಡಬಹುದು ಎಂದು ಅಂದುಕೊಂಡಳು. ಅವರಲ್ಲಿ ರಿಕ್ವೆಸ್ಟ್ ಮಾಡಿ ಅವರ ಉತ್ತರಕ್ಕಾಗಿ ಕಾಯುತ್ತಿದ್ದಳು ಸನಿಹಾ. ಒಂದು ನಿಮಿಷ ಅವರಿಬ್ಬರ ಮಧ್ಯೆ ಯಾವ ಸಂಭಾಷಣೆಯೂ ನಡೆಯಲಿಲ್ಲ. ದೀರ್ಘ ಮೌನ ಆವರಿಸಿತ್ತು. ಹಾಗಾದರೆ ಅಂಕಲ್ ಕರೆ ಸ್ಥಗಿತಗೊಳಿಸಿದರೆ? ಸಂಶಯವಾಯಿತು ಸನಿಹಾಗೆ. ಹಲೋ ಅಂಕಲ್, ನಿಮ್ಮ ಎಥಿಕ್ಸ್ಗೆ ಇದು ವಿರುದ್ಧ ಅಂತ ಆದ್ರೆ ಬೇಡ ಬಿಡಿ. ನಂಗೆ ಬೇರೆ ಯಾರೂ ಪರಿಚಯದವರಿಲ್ಲ. ನಾನು ಒಂದು ಸತ್ಯ ತಿಳಿಯೋಕೆ ಅಂತ ಹೊರಟಿರೋದನ್ನ ಇಲ್ಲಿಗೆ ಕೈಬಿಡ್ಬೇಕಾಗುತ್ತೆ. ನಂಗೆ ತುಂಬಾ ನಿರಾಸೆ ಆಗ್ತಾ ಇದೆ.
ಆದರೆ ನಂಗೆ ಬೇರೇನೂ ಮಾಡೋಕಾಗಲ್ಲ. ನಿಮಗೆ ತೊಂದರೆ ಕೊಟ್ಟಿರೋದಕ್ಕೆ ಸಾರಿ ಅಂಕಲ್. ಫೋನ್ ಇಡ್ಲಾ? ಬಾಯ್. ತುಂಬ ನಿರಾಸೆಯಿಂದಲೇ ಹೇಳಿದ್ದಳು ಸನಿಹಾ. ಮಗಳಿಂದ ಸನಿಹಾಳ ಬಗ್ಗೆ ಕೆಲವೊಂದು ಮಾಹಿತಿಗಳು ಗೊತ್ತಾಗಿತ್ತು ಅವರಿಗೆ. ಪಾಪ ಇನ್ನೂ ಚಿಕ್ಕ ಹುಡುಗಿ. ಅವಳ ತಂದೆ ರಾಜಶೇಖರ್ ಅವರ ಬಗ್ಗೆಯೂ ಅವರಿಗೆ ಚೆನ್ನಾಗಿ ಗೊತ್ತಿತ್ತು. ರಾಜಶೇಖರ್ ಪರಮ ಸ್ವಾರ್ಥಿ ಮಾತ್ರವಲ್ಲ ಸಮಯ ಸಾಧಕ. ಹಿಂದೊಮ್ಮೆ ಬೇರೆಯವರಿಗೆ ಮೋಸ ಮಾಡಿದ ವಿಚಾರ ಅಲ್ಪ ಸ್ವಲ್ಪ ಅವರಿಗೂ ಗೊತ್ತಿತ್ತು. ರಾಜಶೇಖರ್ ಅವರ ಬಿಸಿನೆಸ್ ಲೋನ್ ಅವರದೇ ಬ್ಯಾಂಕಲ್ಲಿ ಇದ್ದಿದ್ದರಿಂದ ಕೆಲವೊಂದು ಮಾಹಿತಿಗಳು ಅವರಿಗೂ ಗೊತ್ತಿತ್ತು. ಸನಿಹಾ, ನೀನು ಫೋನ್ ಇಡ್ಬೇಡ. ನೀನು ಅಷ್ಟು ನಿರಾಸೆಯಾಗುವ ಅವಶ್ಯಕತೆ ಇಲ್ಲ. ಆ ಸಂದರ್ಭದಲ್ಲಿ ಆ ಬ್ರಾಂಚ್ ಮ್ಯಾನೇಜರ್ ಯಾರಾಗಿದ್ರು ಅಂತ ತಿಳ್ಕೊಳ್ಳೋಕೆ ಪ್ರಯತ್ನಪಡ್ತೀನಿ. ಅವರಿಂದ ಏನಾದರೂ ಮಾಹಿತಿ ಸಿಕ್ಕರೆ ನಿಂಗೆ ಖಂಡಿತ ತಿಳಿಸ್ತೀನಿ. ಇದೆಲ್ಲ ಇವತ್ತು ನಾಳೆ ಆಗೋ ಕೆಲಸ ಅಲ್ಲ. ಅದಕ್ಕೆ ಸಮಯ ಬೇಕಾಗುತ್ತೆ. ಹಾಗಾದ್ರೆ ಒಂದು ಕೆಲಸ ಮಾಡು. ಈ ಭಾನುವಾರ ನೀನು ನಮ್ಮ ಮನೆಗೆ ಬಂದ್ಬಿಡು. ಅಲ್ಲೇ ಮಾತಾಡೋಣ. ಅಂಕಲ್, ನಿಮ್ಮ ಮನೆಗೆ ಬೇಡ. ನಾವು ಬೇರೆ ಹೊರಗೆಲ್ಲಾದರೂ ಭೇಟಿಯಾಗೋಣ, ಅದೇ ಒಳ್ಳೇದು ಅಂತ ನನ್ನ ಮನಸ್ಸಿಗೆ ಅನ್ನಿಸ್ತಾ ಇದೆ. ಅಂಕಲ್, ಈ ವಿಷಯ ಯಾರಿಗೂ ಗೊತ್ತಾಗಬಾರ್ದು. ತುಂಬ ಕಾನ್ಫಿಡೆನ್ಷಿಯಲ್ ಆಗಿರಬೇಕು. Let me try. ಅವಳು ತನ್ನ ಪ್ರಯತ್ನವನ್ನು ಮುಂದುವರಿಸಬಯಸಿದಳು. ಇದು ನಿನ್ನ ಜೀವನದ ಪ್ರಶ್ನೆ ಅಂತ ಹೇಳಿದ್ಮೇಲೆ ಇಲ್ಲ ಅಂತ ಹೇಳುವುದಕ್ಕೆ ನನ್ನಿಂದ ಸಾಧ್ಯ ಆಗ್ತಾ ಇಲ್ಲ. ಖಂಡಿತ ಆ ಕೆಲಸವನ್ನು ಮಾಡ್ಕೊಡ್ತೀನಿ ಅಂತ ಹೇಳುವುದಕ್ಕೂ ಆಗ್ತಾ ಇಲ್ಲ. ನನ್ನಿಂದ ಏನಾಗುತ್ತೋ ಅದನ್ನ ನಾನು ಮಾಡೋಕೆ ಸಿದ್ಧನಾಗಿದ್ದೀನಿ. ನೀನು ವಿಷಯ ಯಾರಿಗೂ ಗೊತ್ತಾಗಬಾರ್ದು ಅಂತ ಹೇಳ್ತಾ ಇದ್ದೀಯಾ ಅಂದ್ರೆ ಹೊರಗೆ ಭೇಟಿಯಾಗೋ ಬದಲು ನಿನ್ನ ಫ್ರೆಂಡ್ನ ಮೀಟ್ ಮಾಡೋಕೆ ನಮ್ಮ ಮನೆಗೆ ಬಂದಿದ್ದು ಅಂತ ಹೇಳಿ ನಮ್ಮ ಮನೆಗೆ ಬಾ. ಅಲ್ಲಿ ನಾವಿಬ್ರು ಭೇಟಿಯಾಗೋಣ. ನಮ್ಮಿಬ್ಬರ ಮಾತುಕತೆಗೆ ಯಾರೂ ಡಿಸ್ಟರ್ಬ್ ಮಾಡೋಕೆ ಬರಲ್ಲ. ನಂಗೆ ಕೆಲವೊಂದು ಡೀಟೇಲ್ಸ್ ಬೇಕಾಗುತ್ತೆ. ನಾಡ್ದು ಭಾನುವಾರ ನಮ್ಮ ಮನೆಗೆ ಬರುವಾಗ ನೀನು ಆ ಮಾಹಿತಿಗಳನ್ನೆಲ್ಲ ತಗೊಂಡ್ ಬಾ. ಅವರು ಅಷ್ಟು ಆಶ್ವಾಸನೆ ಕೊಟ್ಟ ಮೇಲೆ ಸನಿಹಾಳ ಮುಖದಲ್ಲಿ ನಸುನಗು ಅರಳಿತು. ಸಿದ್ಧಾಂತ್ ಬ್ಯಾಂಕಿಗೆ ಸಂಬಂಧಪಟ್ಟ ಡೀಟೇಲ್ಸ್ ಅಂದ್ರೆ ಯಾವಾಗ ಲೋನ್ ತೆಗೆದಿದ್ದು ಎಂಬುದರ ಬಗ್ಗೆಲ್ಲ ಮಾಹಿತಿಗಳನ್ನು ಕೊಡುತ್ತೇನೆ ಎಂದು ಹೇಳಿದವನು ಇನ್ನೂ ಕೊಟ್ಟಿರಲಿಲ್ಲ. ಅವನಿಗೆ ಕರೆ ಮಾಡುವುದಕ್ಕಿಂತ ಮೆಸೇಜ್ ಮಾಡುವುದೇ ಸೂಕ್ತ. ಅದಕ್ಕಾಗಿ ಅವನಿಗೊಂದು ಸಂದೇಶವನ್ನು ಕಳುಹಿಸಿದಳು. ಅವಳು ಆಗಾಗ ಸಿದ್ಧಾಂತ್ಗೆ ಕರೆ ಮಾಡಿ ಮಾತಾಡುತ್ತಿದ್ದರೆ ಒಂದು ವೇಳೆ ಅವಳ ತಂದೆ ಅವಳ ಕಾಲ್ ಡೀಟೇಲ್ಸ್ ತೆಗೆದರೆ ಅವಳು ಸಿದ್ಧಾಂತ್ಗೆ ಕರೆ ಮಾಡಿದ ಮಾಹಿತಿ ತಂದೆಗೆ ಗೊತ್ತಾಗುತ್ತದೆ. ತಂದೆ ಯಾಕೆ ಸಿದ್ಧಾಂತ್ಗೆ ಅಷ್ಟೊಂದು ಸಲ ಕರೆ ಮಾಡಿದೆ ಎಂದು ಪ್ರಶ್ನಿಸುವ ಸಾಧ್ಯತೆಯೂ ಇತ್ತಲ್ಲವೇ? ಆದ್ದರಿಂದ ತಾನು ಈ ಕೆಲಸ ಮಾಡಬೇಕಾದರೆ ಎಷ್ಟು ಜಾಗ್ರತೆ ವಹಿಸಿದರೂ ಕಡಿಮೆ ಎಂದು ಎನಿಸಿತು ಅವಳಿಗೆ. ಅರ್ಧ ಗಂಟೆಯ ಬಳಿಕ ಸಿದ್ಧಾಂತ್ ಅವಳಿಗೆ ಮರುಸಂದೇಶ ಕಳುಹಿಸಿದ್ದ. ನಾನಿನ್ನೂ ಆಫೀಸ್ನಲ್ಲೇ ಇದ್ದೀನಿ. ಮನೆಗೆ ಹೋದ್ಮೇಲೆ ಕಳಿಸ್ತೀನಿ. Okay, thank you. ಅವಳು ಮರುಸಂದೇಶ ಕಳುಹಿಸಿದಳು. ಅಂದರೆ ಹುಡುಗಿ ಸುಮ್ಮನೆ ಕುಳಿತಿಲ್ಲ. ತನ್ನ ತಂದೆಯ ವಿರುದ್ಧ ದಾಖಲೆಗಳನ್ನು ಸಂಗ್ರಹಿಸಲು ತುಂಬಾ ಉತ್ಸುಕಳಾಗಿದ್ದಾಳೆ. ಎಷ್ಟು ಬೇಗ ಅವಳು ಮಾಹಿತಿಯನ್ನು ಸಂಗ್ರಹಿಸುತ್ತಾಳೋ ಅಷ್ಟು ಬೇಗ ಅವಳಿಗೆ ಸತ್ಯ ತಿಳಿಯುತ್ತದೆ. ಇದು ತುಂಬಾ ಒಳ್ಳೆಯ ಬೆಳವಣಿಗೆ.
ಅವನಿಗನಿಸಿತು. ಮಿಸ್ಟರ್ ರಾಜಶೇಖರ್, ನಿಮಗಾಗಿ ನಿಮ್ಮ ಗುಂಡಿಯನ್ನು ನೀವಲ್ಲ, ನಿಮ್ಮ ಮಗಳೇ ತೋಡಿಕೊಡುತ್ತಾಳೆ. ಕಾಯ್ತಾ ಇರಿ. ಹೊರಗಿನವರ ದ್ವೇಷ ಸಹಿಸ್ಕೋಬಹುದು. ಆದರೆ ಮನೆ ಒಳಗಿನವರ ದ್ವೇಷ? ಅದನ್ನು ಸಹಿಸಿಕೊಳ್ಳೋದು ತುಂಬಾ ಕಷ್ಟ. ನಿಮ್ಮ ಪ್ರೀತಿಯ ಮಗಳು ನಿಮ್ಮನ್ನ ದ್ವೇಷಿಸ್ಬೇಕು. ನಿಮ್ಮ ಮುಖ ಕಂಡ ತಕ್ಷಣ ನಿಮ್ಮ ಮುಖಕ್ಕೆ ಕ್ಯಾಕರಿಸಿ ಉಗೀಬೇಕು. ನಿಮ್ಮನ್ನ ನೋಡೋಕು ಅಸಹ್ಯ ಪಟ್ಕೋಬೇಕು. ನಿಮ್ಮ ಮಗಳು ಮಾತ್ರ ಅಲ್ಲ, ಅವಳಿಂದ ಮಾಹಿತಿಯನ್ನು ಪಡೆದುಕೊಂಡಿರುವ ನಿಮ್ಮ ಧರ್ಮಪತ್ನಿ ಕೂಡ ನಿಮ್ಮ ಮುಖ ನೋಡೋಕು ಅಸಹ್ಯ ಪಟ್ಕೋಬೇಕು. ಈಗ ನಿಮ್ಮನ್ನ ಯಾರೆಲ್ಲ ಪ್ರೀತಿಸ್ತಾರೋ, ಆರಾಧಿಸ್ತಾರೋ ಅವರೆಲ್ಲರೂ ನಿಮ್ಮನ್ನ ನಿಕೃಷ್ಟವಾಗಿ ಕಾಣ್ಬೇಕು. ನೀವು ಪ್ರತಿದಿನ, ಪ್ರತಿ ಕ್ಷಣವೂ ಕೂಡ ಯಾಕಾದ್ರೂ ಅಂತಹ ಕೆಲಸ ಮಾಡಿದೆನೋ ಅಂತ ಪರಿತಪಿಸ್ಬೇಕು. ಅಂತಹ ಪರಿಸ್ಥಿತಿ ನಿಮ್ಮದಾಗಲಿ ಅಂತ ನಾನು ಆಶಿಸ್ತಾ ಇದ್ದೀನಿ ರಾಜಶೇಖರ್. ಅಂತಹ ದಿನಕ್ಕೆ ಹೆಚ್ಚು ಸಮಯವಿಲ್ಲ. ಅವನ ತುಟಿ ಅಂಚಿನಲ್ಲಿ ಕಿರುನಗು ಮೂಡಿ ಮಾಯವಾಯಿತು. ಸಿದ್ಧಾಂತ್ ತಾನಾಗಿ ಯಾವ ಕೆಲಸವನ್ನೂ ಮಾಡುತ್ತಿಲ್ಲ. ಸನಿಹಳ ಮನಸ್ಸಲ್ಲಿ ಕಿಚ್ಚು ಹಬ್ಬಿಸಿಬಿಟ್ಟಿದ್ದಾನೆ. ಅವಳ ಮೂಲಕವೇ ಕೆಲಸ ಮಾಡಿಸಿಕೊಳ್ಳುತ್ತಿದ್ದಾನೆ. ಪಾಪ ಹುಡುಗೀಗೆ ಸತ್ಯ ತಿಳಿದಾಗ ಅವಳ ಮನಸ್ಸಿಗೂ ತುಂಬಾ ನೋವಾಗಬಹುದು. ಆದ್ರೆ ಏನ್ಮಾಡ್ಲಿ ಸನಿಹ, ನಾನು ಈ ವಿಷಯದಲ್ಲಿ ಅಸಹಾಯಕ ಅವನು ತನಗೆ ತಾನೇ ಹೇಳಿಕೊಂಡ. ಇತ್ತ ಸತ್ಯಾನ್ವೇಷಣೆಗೆ ಹೊರಟಿರುವ ಸನಿಹಾಳ ಹಾದಿಯೇನೂ ಸುಲಭದಾಯಕವಾಗಿರಲಿಲ್ಲ. ಅಂದು ರಾತ್ರಿ ರಾಜಶೇಖರ್ ಅವರು ಮನೆಗೆ ಬರುತ್ತಲೇ ತಮ್ಮ ಪತ್ನಿ ಸುಲೋಚನಾ ಅವರ ಬಳಿ ಕೇಳಿದ್ದರು. ಸಾನು ಎಲ್ಲಿ? ಏನ್ಮಾಡ್ತಿದ್ದಾಳೆ? ಇವತ್ತವಳು ಕಾಲೇಜಿಗೆ ಹೋಗಿಲ್ವಾ? ನೀನು ಮನೆಯಲ್ಲಿಯೇ ಇರ್ತೀಯಾ? ನಿಂಗೆ ನಾನು ಬೇರೆ ಯಾವ ಕೆಲಸವನ್ನೂ ವಹಿಸಿಲ್ಲ. ಮನೆ ಮತ್ತು ಮಕ್ಕಳನ್ನು ನೋಡ್ಕೋ ಅಂತ ಹೇಳಿರೋದು ಅಷ್ಟೇ. ನಿಂಗೆ ವಹಿಸಿರುವ ಯಾವ ಕೆಲಸವನ್ನೂ ನೆಟ್ಟಗೆ ಮಾಡೋಕೆ ನಿಂಗೆ ಬರಲ್ಲ. ಮಕ್ಕಳು ಏನ್ಮಾಡ್ತಾರೆ, ಎಲ್ಲಿ ಹೋಗ್ತಾರೆ ಅಂತ ನೋಡಿಕೊಳ್ಳೋದು ತಾಯಿಯಾದ ನಿನ್ನ ಕರ್ತವ್ಯ ಅಲ್ವಾ? ಪತಿ ಇಂದೇಕೆ ಹೀಗೆ ಹೇಳುತ್ತಿದ್ದಾರೆ? ಇಂದು ಪತಿಯ ಮಾತು ಸ್ವಲ್ಪ ತೊದಲುತ್ತಿರುವಂತೆ ಅನಿಸಿತು ಸುಲೋಚನಾ ಅವರಿಗೆ. ಬಿಸಿನೆಸ್ ಆಗಲಿ ಎಂದು ಸಾಲ ಕೊಟ್ಟಿದ್ದಾರಲ್ಲ, ಅದು ಹಿಂದಿರುಗದೆ ಕೈ ಸುಟ್ಟುಕೊಂಡರು. ಮಾತ್ರವಲ್ಲ, ಅವರು ಇನ್ವೆಸ್ಟ್ ಮಾಡಿದ ಜಾಗವೊಂದರ ಡಾಕ್ಯುಮೆಂಟ್ ಸರಿಯಿಲ್ಲದ್ದರಿಂದಾಗಿ ಆ ಪ್ರಾಪರ್ಟಿಯನ್ನು ಕಳೆದುಕೊಂಡು ಬಿಟ್ಟಿದ್ದರು ರಾಜಶೇಖರ್. ವಿಪರೀತ ನಷ್ಟವಾಗಿಬಿಟ್ಟಿತ್ತು. ತುಂಬಾ ಟೆನ್ಷನ್ನಲ್ಲಿದ್ದರು ರಾಜಶೇಖರ್. ಈಗ ಮಗಳ ಮದುವೆ ಮಾಡಿಸಿ ಅಳಿಯನೊಂದಿಗೆ ಮುನಿಸಿಕೊಂಡು ಮಗಳನ್ನೂ ಕಳಿಸದೆ ಮತ್ತೊಂದು ಸಂಕಷ್ಟದಲ್ಲಿ ಸಿಲುಕಿ ಹಾಕಿಕೊಂಡಿದ್ದರು. ಮೊದಲು ವಾರಕ್ಕೊಮ್ಮೆ ಹೊರಗೆ ಕುಡಿದು ಬರುತ್ತಿದ್ದ ರಾಜಶೇಖರ್ ಈಗ ದಿನಾ ರಾತ್ರಿ ಬರುವಾಗ ಡ್ರಿಂಕ್ಸ್ ತೆಗೆದುಕೊಂಡೇ ಬರುತ್ತಿದ್ದರು. ಇಂದೇಕೋ ಅದು ಸ್ವಲ್ಪ ಅತಿಯಾಗಿದೆ ಎಂದು ಎನಿಸಿತ್ತು ಸುಲೋಚನಾ ಅವರಿಗೆ. ಮಗಳು ತಮ್ಮಲ್ಲಿ ಯಾವತ್ತೂ ಸುಳ್ಳು ಹೇಳುವುದಿಲ್ಲ. ಕಾಲೇಜಿಗೆಂದೇ ಪುಸ್ತಕ ತೆಗೆದುಕೊಂಡು ಹೋಗಿದ್ದಳು. ಮಧ್ಯಾಹ್ನ ಬೇಗ ಮನೆಗೆ ಬಂದುಬಿಟ್ಟಿದ್ದಳು. ಅದಕ್ಕಾಗಿ ಪತಿ ಕೇಳುತ್ತಿದ್ದಾರಾ? ಪಾಪ ಆ ಸಾಧ್ವಿಮಣಿಗೆ ಪತಿಯ ಸಿಟ್ಟು ಕಂಡು ಭಯವಾಗಿಬಿಟ್ಟಿತ್ತು. ಹೆದರುತ್ತಲೇ ಪತಿಯ ಮುಖವನ್ನೇ ನೇರವಾಗಿ ನೋಡಿದರು. ಕಣ್ಣುಗಳು ಕೆಂಪಡರಿದ್ದವು.
ಅತ್ತಿತ್ತ ವಾಲುತ್ತಿದ್ದರು. ನೆಟ್ಟಗೆ ನಿಂತುಕೊಳ್ಳಲು ಸಾಧ್ಯವಾಗದಷ್ಟು ಡ್ರಿಂಕ್ಸ್ ತೆಗೆದುಕೊಂಡಿದ್ದಾರೆ ಎಂದು ಗೊತ್ತಾಯಿತು ಸುಲೋಚನಾ ಅವರಿಗೆ. ಯಾವಾಗಲೂ ಕುಡಿದು ಬಂದಾಗ ಮನೆಯವರೊಂದಿಗೂ ಮಾತಾಡದೆ ನೇರವಾಗಿ ತಮ್ಮ ರೂಮಿಗೆ ಹೋಗಿ ಬಾಗಿಲು ಹಾಕಿ ಮಲಗಿಕೊಂಡು ಬಿಡುತ್ತಿದ್ದರು ರಾಜಶೇಖರ್. ಆದರೆ ಹಿಂದೆಂದೂ ಇಷ್ಟು ಕುಡಿದು ಬಂದಿರಲಿಲ್ಲ. ಹಾಗಾದರೆ ಇಂದೇನೋ ಆಗಬಾರದ್ದು ಆಗಿದೆಯಾ? ಯೋಚಿಸುತ್ತಿದ್ದಾರೆ ಸುಲೋಚನಾ. ಸನಿಹ ಪಾಪದ ಹುಡುಗಿ. ಮೊದಲೇ ನೊಂದುಕೊಂಡಿದ್ದಾಳೆ. ಅವಳು ಹಾಗೇನಾದರೂ ಮಾಡಲು ಸಾಧ್ಯವಿದೆಯಾ? ಅವಳ ಮನಸ್ಸು ಇಲ್ಲ ಎಂದು ಹೇಳುತ್ತಿತ್ತು. ಮನೆಗೆ ಕುಡಿದು ಬಂದ ಪತಿಯವರ ಬಳಿ ಮಗಳನ್ನು ಕಳಿಸಲು ಅವರಿಗೆ ಮನಸ್ಸಾಗಲಿಲ್ಲ. ಅದಕ್ಕಾಗಿ ಅವರು ಹೇಳಿದರು. ಅವಳಿವತ್ತು ಹುಷಾರಿಲ್ಲ ಅಂತ ಕಾಲೇಜಿಂದ ಬೇಗ ಬಂದ್ಬಿಟ್ಟಿದ್ದಾಳೆ. ಅವಳಿಗೆ ತಿಂಗಳ ಹೊಟ್ಟೆನೋವು ತಡ್ಕೊಳ್ಳೋಕಾಗಲ್ವಲ್ಲ, ಹಾಗೇನಾದರೂ ಇದೆಯೇನೋ ಅಂತ ನಾನು ವಿಚಾರಿಸೋಕೆ ಹೋಗ್ಲಿಲ್ಲ. ರೂಮಲ್ಲಿ ಬಾಗಿಲು ಹಾಕ್ಕೊಂಡು ಮಲ್ಕೊಂಡ್ಬಿಟ್ಟಿದ್ದಾಳೆ. ಈಗೇನೂ ಅರ್ಜೆಂಟ್ ಇಲ್ಲ ಅಂತ ಅಂದ್ರೆ ನಾಳೆ ಬೆಳಿಗ್ಗೆ ನಿಮ್ಮ ರೂಮಿಗೆ ಕಳಿಸ್ತೀನಿ. ಏನು ಮಾಡಬೇಕೆಂದು ತೋಚದ ಸುಲೋಚನಾ ಅವರು ಅಷ್ಟು ಹೇಳಲು ಶಕ್ತರಾದರು. ಪತಿ ರೂಮ್ಗೆ ಹೋಗಿ ಬಾಗಿಲು ಹಾಕಿಕೊಂಡು ಮಲಗಿದ ಬಳಿಕ ಮಗಳಲ್ಲಿ ಇಂದು ಏನಾಯಿತು ಎಂದು ವಿಚಾರಿಸಿಕೊಳ್ಳಬೇಕೆಂದು ಸುಲೋಚನಾ ಅವರು ಯೋಚಿಸುತ್ತಿರುವಾಗಲೇ ರಾಜಶೇಖರ್ ಅವರು ಹೇಳಿದರು. ನಾಳೆ ಅಂದ್ರೆ ಆಗಲ್ಲ. ನಾನು ಇವತ್ತೇ, ಈಗ್ಲೇ ಸಾನು ಹತ್ರ ಮಾತಾಡ್ಬೇಕು. ನಾನು ಕೇಳಿರುವ ವಿಷಯ ಸತ್ಯಾನಾ ಅಲ್ವಾ ಅಂತ ನಾನು ಈಗ್ಲೇ ತಿಳ್ಕೋಬೇಕು. ಅವಳಿಗೆ ಹೊಟ್ಟೆ ನೋವಾದ್ರೂ ಸರಿ, ನಿದ್ದೆ ಮಾಡಿದ್ರೂ ಸರಿ, ನೀನೇ ಹೋಗಿ ಅವಳನ್ನ ಎಬ್ಬಿಸಿ ಕರ್ಕೊಂಡು ಬರ್ತೀಯೋ ಅಲ್ಲ ನಾನೇ ಅಲ್ಲಿಗೆ ಹೋಗಲೋ ಎಂದು ಹೇಳುತ್ತಾ ಮಾಲುತ್ತಾ ಆ ರೂಮ್ನತ್ತ ಹೊರಟಿದ್ದರು ರಾಜಶೇಖರ್. ಹೇಗಾದರೂ ಪತಿಯನ್ನು ತಡೆಯಬೇಕೆಂದು ಹೊರಟರು ಸುಲೋಚನಾ. ಆದರೆ ಅವರಿಗೆ ಅದು ಸಾಧ್ಯವಾಗಲಿಲ್ಲ. ಪತಿಯನ್ನು ಒಂದು ಚೇರ್ನಲ್ಲಿ ಕೂರಿಸಿ, ನೀವಿಲ್ಲಿ ಕೂತ್ಕೊಳ್ಳಿ, ನಾನು ಸಾನುನ ಎಬ್ಬಿಸಿ ಕರ್ಕೊಂಡು ಬರ್ತೀನಿ ಎಂದು ಹೇಳಿ ಮಗಳ ರೂಮ್ನತ್ತ ಹೊರಟರು. ಸನಿಹ ರೂಮಿನ ಬಾಗಿಲು ತೆರೆಯುತ್ತಲೇ. ನೀನಿವತ್ತು ಕಾಲೇಜ್ಗೆ ಹೋಗದೆ ಬೇರೆ ಎಲ್ಲಾದ್ರೂ ಹೋಗಿದ್ದೀಯಾ ಅಂತ ಅಪ್ಪನಿಗೆ ಸಂಶಯ ಬಂದಿದೆ. ಅದನ್ನು ಈಗ್ಲೇ ವಿಚಾರಿಸ್ಕೋಬೇಕು ಅಂತ ಹೇಳ್ತಾ ಇದ್ದಾರೆ ಎಂದು ಮೆಲು ಧ್ವನಿಯಲ್ಲಿ ಅವಳಿಗೆ ಮಾತ್ರ ಕೇಳಿಸುವಂತೆ ಮಗಳಿಗೆ ತಿಳಿಸಿದ್ದರು ಸುಲೋಚನಾ. ಅಂದರೆ ತಾನು ಅಷ್ಟು ಜಾಗ್ರತೆ ವಹಿಸಿದ್ದರೂ ಸಿದ್ಧಾಂತ್ ಜೊತೆಗೆ ಹೋಗಿರುವ ವಿಷಯವನ್ನು ತಂದೆಗೆ ಯಾರೋ ತಿಳಿಸಿದ್ದಾರೆ ಎಂದು ಗೊತ್ತಾಯಿತು ಸನಿಹಾಗೆ. ಅವಳು ಚಳಿ ಜ್ವರ ಬಂದಂತೆ ನಡುಗಿಬಿಟ್ಟಿದ್ದಳು. ತಂದೆಯನ್ನು ನೋಡುತ್ತಲೇ ಅವರು ತಲೆಗೆ ಎರೆದುಕೊಂಡು ಬಂದಿದ್ದಾರೆ ಎಂದು ಗೊತ್ತಾಗಿತ್ತು. ಅವರ ಸಿಟ್ಟಿನ ಅರಿವು ಮೊದಲೇ ಇತ್ತಲ್ಲ. ಇಂದು ತನ್ನ ಗ್ರಹಗತಿ ಚೆನ್ನಾಗಿಲ್ಲ. ತಾನಿಂದು ಇನ್ನೂ ಏನೆಲ್ಲ ಎದುರಿಸಬೇಕೇನೋ? ಮೊದಲ ಹೆಜ್ಜೆ ಇಟ್ಟಾಗಲೇ ವಿಘ್ನ ಎದುರಾಗುತ್ತಿದೆ. ಹೆಜ್ಜೆಯನ್ನು ಹಿಂದಿಡಬೇಕಾಗುತ್ತದಾ? ದೇವರೇ, ನನ್ನನ್ನು ಈ ಸಂಕಷ್ಟದಿಂದ ಪಾರು ಮಾಡಪ್ಪ ತಂದೆ ಎಂದು ದೇವರಲ್ಲಿ ಬೇಡಿಕೊಂಡಳು ಸನಿಹಾ. ಅವಳಿಗೆ ತುಂಬಾ ಭಯವಾಗುತ್ತಿದೆ. ತಂದೆಗೆ ಏನೆಂದು ಉತ್ತರ ಕೊಡಬೇಕೆಂದು ಗೊತ್ತಾಗುತ್ತಿಲ್ಲ. ನಿಧಾನವಾಗಿ ತನ್ನ ರೂಂನಿಂದ ಹೊರಬಂದು ತಂದೆ ಮುಂದೆ ನಿಂತಳು ಸನಿಹಾ. ತನ್ನ ಮುಂದೆ ಬಂದು ನಿಂತಿದ್ದ ಮಗಳನ್ನು ದೀರ್ಘವಾಗಿ ನೋಡಿದರು ರಾಜಶೇಖರ್. ಸುಲೋಚನಾ ಅವರು ಕೂಡ ಮಗಳ ಪಕ್ಕದಲ್ಲಿ ಬಂದು ನಿಂತುಕೊಂಡಿದ್ದರು. ಬೆಳೆದ ಮಗಳ ಮುಂದೆ ಡ್ರಿಂಕ್ಸ್ ತೆಗೆದುಕೊಂಡು ಬಂದು ಕುಳಿತ ತಂದೆಯನ್ನು ನೋಡಿ ಅವಳಿಗೆ ಮೊದಲ ಬಾರಿಗೆ ಅಸಹ್ಯ ಎನಿಸಿತು. ಸಾನು, ನೀನು ನನ್ನ ಹತ್ರ ಸತ್ಯ ಹೇಳ್ಬೇಕು. ಸುಳ್ಳು ಹೇಳುವ ಹಾಗಿಲ್ಲ. ಇವತ್ತು ನೀನು ಕಾಲೇಜಿಗೆ ಹೋಗಿಲ್ವಾ? ಅವರ ಮಾತು ಸ್ಪಷ್ಟವಾಗಿರಲಿಲ್ಲ. ಆದರೂ ಅರ್ಥವಾಗುವಂತಿತ್ತು. ನಾನಿವತ್ತು ಕಾಲೇಜ್ಗೆ ಹೋಗಿದ್ದೆ ಅಪ್ಪ. ಮಧ್ಯಾಹ್ನದ ತನಕಾನೂ ಕಾಲೇಜಲ್ಲೇ ಇದ್ದೆ. ನಿಮಗೊಂದು ವೇಳೆ ಡೌಟ್ ಇದ್ರೆ ಅಟೆಂಡೆನ್ಸ್ ರಿಜಿಸ್ಟರ್ ನೋಡಬಹುದು. ಮಧ್ಯಾಹ್ನದ ತನಕ ಕಾಲೇಜ್ನಲ್ಲೇ ಇದ್ದಳಲ್ಲ, ಆದ್ದರಿಂದ ಧೈರ್ಯವಹಿಸಿ ಹೇಳಿದಳು. ನಿನ್ನನ್ನು ಹೊರಗೆಲ್ಲೋ ನೋಡಿದವರು ನಂಗೆ ಮಾಹಿತಿ ಕೊಟ್ಟಿದ್ದಾರೆ. ಅದಕ್ಕಾಗಿ ನಿನ್ನ ವಿಚಾರಿಸುತ್ತಿರುವುದು. ಅವಳ ಮುಖ ಬಿಳುಚಿಕೊಂಡಿತು. ತಂದೆಗೆ ಏನು ಹೇಳಬೇಕೆಂದು ಗೊತ್ತಾಗದೆ ಮೌನವಹಿಸಿದಳು. ಮಧ್ಯಾಹ್ನ ಹೋಟೆಲ್ ಅಶೋಕಾಗೆ ಊಟಕ್ಕೆ ಹೋಗಿದ್ಯಾ? ಮತ್ತೆ ಯಾರ ಜೊತೆಗೆ ಹೋಗಿದ್ದೆ? ಅದನ್ನು ಹೇಳು. ನೀನು ಇಲ್ಲ ಅಂತ ಹೇಳುವ ಹಾಗೆ ಇಲ್ಲ. ನಿನ್ನನ್ನ ಚೆನ್ನಾಗಿ ಬಲ್ಲವರೇ ನನಗೆ ಈ ಮಾಹಿತಿಯನ್ನ ಕೊಟ್ಟಿರೋದು. ತಾನಿಂದು ತಂದೆಯ ಕೈಯಲ್ಲಿ ಸಿಕ್ಕಿಬಿದ್ದೆ ಎಂದು ಅನಿಸಿತು ಸನಿಹಾಗೆ. ಈ ಕಥೆಯ ಮುಂದಿನ ಭಾಗ ಮುಂದಿನ ಸಂಚಿಕೆಯಲ್ಲಿ ಮುಂದುವರಿಯುವುದು. ವೀಕ್ಷಕರೇ, ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ತಿಳಿಸಿ. Thank you for watching.